ಮುಂಡಾಜೆಯಿಂದ ಪುಂಜಾಲಕಟ್ಟೆಯ ತನಕ ಈ ಒಂದು ಹೆದ್ದಾರಿಯ ಪರಿಸ್ಥಿತಿ ಹೇಗಿದೆ ಅನ್ನುವಂಥದ್ದನ್ನ ತೋರಿಸುವ ಪ್ರಯತ್ನವನ್ನ ಮಾಡ್ತೀವಿ. ಅವ್ರು ಬಿದ್ದದ್ದು ಮಾತ್ರ ಅಲ್ಲ, ಅವ್ರದ್ದು ಕೈ ಕಾಲಲ್ಲಿ ಸಿಕ್ಕಾಕೊಂಡಿದೆ.
ಆ ಕಾಂಟ್ರಾಕ್ಟ್ದಾರನನ್ನು ಇಲ್ಲಿಯೊಮ್ಮೆ ನಿಲ್ಲಿಸಿ ನಾಲ್ಕು ವೆಹಿಕಲ್ ಆಚೆ ಈಚೆ ಸಾಗುವ ಹಾಗೆ ಮಾಡಿದ್ರೆ ಖಂಡಿತವಾಗಿಯೂ ರೋಡನ್ನು ಇಂಪ್ರೂವ್ ಮಾಡ್ಲಿಕ್ಕೆ ಆಗ್ತದೆ.
ನೀವು ಫಸ್ಟಿಗೆ ಆ ಕಡೆ ಮತ್ತೆ ಈ ಕಡೆ ಎಣ್ಣೆದ ಅಂಗಡಿ ಹಾಕಿ ಮಸಾಜ್ ಮಾಡ್ಲಿಕ್ಕೆ.
ಯಾಕೆ?
ಅಲ್ಲ ನೋಡ್, ಕಾಣ್ತದಲ್ಲ ಇಲ್ಲಿ ರೋಡ್ ಹೇಗಿದೆ ಅಂತ. ಮಸಾಜ್ ಮಾಡಿ ಮತ್ತೆ ಲಾಸ್ಟ್ ಅಲ್ಲಿ ಬಿಸಿನೀರು ಇಟ್ರೆ ಆಯ್ತು, ಒಳ್ಳೆ ಬಿಸಿನೀರು ಸ್ನಾನ ಮಾಡ್ಲಿಕ್ಕೆ.
ಯಾಕೆ
ಅಷ್ಟೊತ್ತಿಗೆ ಎಲ್ಲ ಸೊಂಟ ನೋವು, ಕಾಲು ನೋವು ಎಲ್ಲ ಹೋಗ್ತದೆ. ಮತ್ತೆ ಮರುದಿವಸ ನಮಗೆ ಏನಾದ್ರು ಗಂಜಿ ಊಟಕ್ಕೆ ಏನಾದ್ರು ದುಡಿಬಹುದಲ್ಲ.
ರೋಡ್ ಎಲ್ಲ ಸರಿ ಇಲ್ಲ, ನಮ್ಗೆ ಬರ್ಲಿಕ್ಕೆ ಹೋಗ್ಲಿಕ್ಕೆಲ್ಲ ಕಷ್ಟ, ಗಾಡಿ ಎಲ್ಲ ಲಗಡಿ ಹೋಗ್ತಾ ಉಂಟು.
ಮಗುವನ್ನು ಕರ್ಕೊಂಡು ಹೋಗ್ಲಿಕ್ಕೆ ಸಹ ಆಗುದಿಲ್ಲ,
ಆಗುದಿಲ್ವಾ? ಯಾರ್ತದ?
ಜಾರ್ತದೆ. ನಾವು ಬರುವಾಗ ಆಚೆಯಿಂದ ಬರುದು, ಬಸ್ ಎಲ್ಲ ಬರುವಾಗ ಹೆದರಿಕೆ ಆಗ್ತದಲ್ಲ. ಮತ್ತೆ ನಾನು ಮುಂದೆ ಬರುವುದು ಮಗುವನ್ನು ಕರ್ಕೊಂಡು ಹೋಗಿ.
ನಮಗೊಂದು ರಾಷ್ಟ್ರೀಯ ಹೆದ್ದಾರಿ ಆಗ್ತಾ ಇದೆ, ಅದು ಕೂಡ ಬಹಳ ವಿಶೇಷವಾಗಿ ದೊಡ್ಡ ಮಟ್ಟಿನ ಕಾಮಗಾರಿ ಆಗ್ತಾ ಇದೆ. ಆ ಪುಂಜಾಲಕಟ್ಟೆಯಿಂದ ಚಾರ್ಮಾಡಿಯ ತನಕ ಅನ್ನುವಂತ ಖುಷಿ ಇದೆ. ಅದರ ಜೊತೆಗೆ ಈಗ ನಾವಿರುವಂತಹದ್ದು ನಿಮಗೆ ಮುಂಡಾಜೆಯಿಂದ ಪುಂಜಾಲಕಟ್ಟೆಯ ತನಕ ಈ ಒಂದು ಹೆದ್ದಾರಿಯ ಪರಿಸ್ಥಿತಿ ಹೇಗಿದೆ ಅನ್ನುವಂಥದ್ದನ್ನ ತೋರಿಸುವ ಪ್ರಯತ್ನವನ್ನ ಮಾಡ್ತೀವಿ. ಇದೀಗ ಇಲ್ಲಿ ನೋಡ್ತಾ ಇದ್ದೀರಿ ನೀವು ಯಾವ ರೀತಿಯಾಗಿದೆ ಅನ್ನುವಂಥದ್ದು. ಇದು ನಮ್ಮ ಪಂಚೇಶ್ ಅವರು ಹೇಳುವ ಪ್ರಕಾರ, ಅವರೇ ಹೇಳುವಂತೆ ಇದೊಂದು ಪಾಕದಲ್ಲಿ ಆ ಹೋಗುವಂತದ್ದು ಅನ್ನುವಂಥದ್ದನ್ನ ಹೇಳ್ತಾ ಇದ್ದಾರೆ. ಯಾಕೆ ಪಾಕದಲ್ಲಿ ಅಂತ ಹೇಳಿದ್ರೆ, ಇದು ಸಂಪೂರ್ಣವಾಗಿ ಕೆಸರಿನ ಪಾಕವೇ ಇಲ್ಲಿ ಆಗಿರುವಂತದ್ದು. ಈ ಕೆಸರಿನ ಪಾಕದಲ್ಲಿ ಹೋಗ್ತಾ ಇರುವಂತದ್ದನ್ನ ತಾವೀಗ ನೋಡ್ತಾ ಇದ್ದೀರಿ. ವಾಹನಗಳು ನಿರಂತರವಾಗಿ ಕೆಸರಿನ ಪಾಕದಲ್ಲೇ ಹೋಗುವಂತದ್ದಾಗಿದೆ. ಇದು ಆ ಇಲ್ಲಿಯ ಪರಿಸ್ಥಿತಿ ಹೇಗಿದೆ ಅನ್ನುವಂಥದ್ದನ್ನು ನಾವು ನಿಮಗೆ ತೋರಿಸ್ತಾ ಇದ್ದೀವಿ. ಸಂಪೂರ್ಣವಾಗಿ ಈ ಒಂದು ಪರಿಸ್ಥಿತಿಯ ಬಗ್ಗೆ, ಅಂದ್ರೆ ಪುಂಜಾಲಕಟ್ಟೆಯಿಂದ ಚಾರ್ಮಾಡಿಯ ತನಕ ಯಾವ ರೀತಿಯಾಗಿದೆ, ಈಗ ಮುಂಡಾಜೆ ತನಕ ಕಾಮಗಾರಿ ಆಗಿರುವಂತದ್ದು, ಅಲ್ಲಲ್ಲಿ ರಸ್ತೆ ಇಂತಹದೊಂದು ಪರಿಸ್ಥಿತಿಗೆ ಬಂದಿದೆ. ನೋಡಿ, ಇಲ್ಲಿ ಟೂ ವೀಲರ್ನವರೊಬ್ರು ಬರ್ತಾ ಇದ್ದಾರೆ, ಕೆಸರಿನ ಪಾಕದಲ್ಲಿ ಬರ್ತಾ ಇದ್ದಾರೆ. ಎಸ್, ನಮಸ್ಕಾರ.
ನಮಸ್ತೆ.
ಸ್ವಲ್ಪ ಹಿಂದೆ ತಿರುಗಿ. ಎಸ್, ಹೇಗಿದೆ ರೋಡು?
ಇಲ್ಲ, ಇದರಲ್ಲಿ ತುಂಬಾ ಕಷ್ಟ ಇದೆ. ಯಾಕಂತ ಹೇಳಿದ್ರೆ ದಿನದಿಂದ ದಿನಕ್ಕೆ ಕೆಲಸ ಮಾಡ್ತಿದ್ದಾರೆ, ಎಂತ ಮಾಡ್ತೀರಾ ಅಂತ ಗೊತ್ತಾಗ್ತಿಲ್ಲ. ಇದರಲ್ಲಿ ಒಂದು ಗಾಡಿ ಕೂಡ ಹೋಗ್ಲಿಕ್ಕೆ ಆಗ್ತಿಲ್ಲ. ಬೈಕ್ ಅವರಿಗಂತೂ ತುಂಬಾ ಜನ ಬಿದ್ದು ಇಲ್ಲಿ ಪೆಟ್ಟಾಗ್ತಿದೆ. ಈಗೊಂದು ಸರ್ಕಾರ ಏನಾದ್ರು ಒಂದು ವ್ಯವಸ್ಥೆ ಮಾಡ್ಬೇಕು ಆದಷ್ಟು ಬೇಗ.
ಓಕೆ.
ಈಗಾಗಲೇ ಮೊನ್ನೆ ಶಾಸಕರು ಬಂದಿದ್ರಂತ ಎಲ್ಲ ನೈಟ್ ಎಲ್ಲ ಇಲ್ಲಿ ಹೋಗಿದ್ದಾರೆ. ಆದ್ರೂ ಕೂಡ ಆನಂತರ ವ್ಯವಸ್ಥೆ ಏನು ಆಗ್ಲಿಲ್ಲ. ಹಾ ಇದು ನಮ್ಗೆ ಇಲ್ಲಿ ಸಾಮಾನ್ಯ ಜನರಿಗೆ ತುಂಬಾ ಕಷ್ಟ ಆಗ್ತುಂಟು ಗಾಡಿಯಲ್ಲಿ ಹೋಗ್ಲಿಕ್ಕೆ. ಹೌದು, ಅದು ಕೂಡ ಲೋಕಲ್ ಅವರಿಗೆ ತುಂಬಾ ಕಷ್ಟ ಆಗ್ತುಂಟು.
ಓಕೆ.
ಇಲ್ಲಿ ಒಂದು ನಡೆದುಕೊಂಡು ಹೋಗ್ಲಿಕ್ಕೆ ಕೂಡ ಒಂದು ಯಂಗ್ಸ್ರಿಗೆಲ್ಲ ಕಷ್ಟ ಆಗ್ತಿದೆ ತುಂಬಾ. ಯಾರು ಕೂಡ ಒಂದು ಪೇಟೆ ಹೋಗ್ಲಿಕ್ಕೆ ಬೇರೆ ದಾರಿ ಇಲ್ಲ ನಮ್ಗೆ. ಏನಾದ್ರೂ ಒಂದು ಸಂತೋಷ ಅಂತ.
ನಿಮ್ಮ ಹೆಸರು? ಸಂತೋಷ್. ಎಲ್ಲಿ ಅವರು ನೀವು?
ಇಲ್ಲಿ ಮುಂಡಾಜೆ.
ಮುಂಡಾಜೆ.
ಹಾ.
ಸಂತೋಷ್ ಮುಂಡಾಜೆ ಅವರು ಹೇಳ್ತಾ ಇರುವಂತದ್ದು, ಇದು ಇಲ್ಲಿ ನಡೆದುಕೊಂಡು ಹೋಗ್ಲಿಕ್ಕೂ ಕೂಡ ಕಷ್ಟ ಆಗ್ತದೆ ಅನ್ನುವಂಥದ್ದು. ಇದೀಗ ನಾವು ಬಂದಾಗಿದೆ, ನಡು ರೋಡ್ ನಲ್ಲಿ ಇದ್ದೇವೆ, ಆ ಪಾಕದ ರೋಡ್ ನಲ್ಲಿ ಸಿಕ್ಕಾಕೊಂಡಿದ್ದೇವೆ. ಇಲ್ಲಿಯ ಪರಿಸ್ಥಿತಿ ಏನು ಅನ್ನುವಂಥದ್ದು ನೋಡ್ತಾ ಇದ್ದೇವೆ. ಮೇಡಮ್, ಹೇಗಿದೆ ರಸ್ತೆ?
ಹೇಗಿದೆ?
ವರ್ಸ್ಟ್ ಆಗಿದೆ ಸರ್, ವರ್ಸ್ಟ್ ಆಗಿದೆ.
ವರ್ಸ್ಟ್ ಆಗಿದೆ. ನಿಮ್ದು ಮುಖ ಹೇಗೂ ಬರುದಿಲ್ಲ ಕ್ಯಾಮರಾ ಅಲ್ಲಿ.
ಹೌದಾ, ಒಳ್ಳೇದಾಯ್ತು. ಆ ನಮ್ದು Belthangady, ಇಲ್ಲೇ Belthangadi.
ಎಲ್ಲಿ ಅವರು? ರೋಡ್ ಚೆನ್ನಾಗಿ ಉಂಟಾ?
ಇಲ್ಲ ಸರ್, ಯಾವಾಗ ಸರಿ ಹೋಗುತ್ತೆ ಗೊತ್ತಿಲ್ಲ.
ಯಾವಾಗ ಸರಿ ಆಯ್ತಾ ಗೊತ್ತಿಲ್ಲ. ಓಕೆ ಸರಿ. ನೋಡಿ ಇಲ್ಲಿ ಹೋಗ್ತಾ ಇದ್ರು ಅವರಿಗೆ ನಿಮ್ಮ ಮುಖ ತೋರ್ಸಕ್ ಆಗೋದಿಲ್ಲ, ಯಾಕೆಂತಂದ್ರೆ ಆ, ಇಲ್ಲಿ ನಮ್ಮ ಕ್ಯಾಮರಾ ಅಲ್ಲಿದೆ. ನೋಡಿ ಇದು ಇಲ್ಲಿಯ ವಾಸ್ತವ ಪರಿಸ್ಥಿತಿ ಹೇಗಿದೆ ಅನ್ನುವಂಥದ್ದನ್ನ ತೋರಿಸ್ತಾ ಇದ್ದೀವಿ. ಇಲ್ಲಿ ಒಂದೊಂದು ಹೊಂಡ, ಕೆಲವೊಂದು ಹೊಂಡ ಇಳಿದ್ರೆ ಕತೆ ಗೋವಿಂದ ಅನ್ನುವಂಥ ರೀತಿಯಲ್ಲಿದೆ. ಆ, ಇದು ನಮ್ಮ ಚಾರ್ಮಾಡಿಯ ನಮ್ಮ ಆ, ಈ ಒಂದು ದೃಶ್ಯವನ್ನ ಸೆರೆ ಹಿಡಿತಿರುವಂತ ಪಂಚೇಶ್ ಅವ್ರದ್ದು ನಿತ್ಯದ ಭಾವನೆ. ಅವರು ಅವರ ಟಯರ್ ಅಂತೂ ಸ್ವಲ್ಪನೂ ಸವಿಯೋದಿಲ್ಲ. ಯಾಕೆ ಅಂತಂದ್ರೆ ಆ, ಏನೂ ಆಗೋದಿಲ್ಲ. ಯಾಕಂದ್ರೆ ಪಾಕದಲ್ಲಿ ಹೋಗೋದು ಅನ್ನುವಂಥದ್ದನ್ನ ಬಹಳ ಆ, ವ್ಯಂಗ್ಯವಾಗಿ ಹೇಳ್ತಾರೆ ಅವರು. ಅಂದ್ರೆ ಅಂತಹದೊಂದು ಪರಿಸ್ಥಿತಿ, ಅಷ್ಟೊಂದು ಬೇಸರದಲ್ಲಿ ಅವರು ಮಾತನಾಡ್ತಾರೆ. ನೋಡಿ ಇದು ಈ ಹೊಂಡಗಳನ್ನ ನಾವು ನಿಮಗೆ ತೋರಿಸ್ಬೇಕು, ಎಷ್ಟು ಹೊಂಡ ಇದೆ ಅನ್ನುವಂಥದ್ದು. ನೋಡಿ ಯಾವ ರೀತಿ ಇಲ್ಲೇನಾದ್ರೂ ಯಾರಾದ್ರೂ ಇಳಿದ್ರೆ ಕತೆ ಗೋವಿಂದ, ಆ ರೀತಿಯ ಪರಿಸ್ಥಿತಿ ಇದೆ. ನೋಡಿ ಇಲ್ಲಿ ಈ ಹೊಂಡದಲ್ಲೇನಾದ್ರೂ ಇಳಿದ್ರೆ ಕತೆ ಗೋವಿಂದ ಆಗ್ತದೆ, ಅಂತ ಪರಿಸ್ಥಿತಿ ಇದೆ. ನೋಡಿ ಇಲ್ಲಿ ಜನರು ಬರ್ತಾ ಇದ್ದಾರೆ. ಓಕೆ, ಇದು ಅವ್ರು ರಟ್ಟಿಸ್ತಾರೆ ಅನ್ನುವಂಥ ಭಯ ನಮಗೂ. ಇಲ್ಲಿ ನೋಡಿ ಹೀಗೆ ಈ ಮಿಷಿನ್ ಇನ್ನೊಮ್ಮೆ ರಿಪೇರಿ ಮಾಡ್ಬೇಕಾದಿತ್ತು, ಅಂತಹ ಪರಿಸ್ಥಿತಿ ಇದೆ. ಇದು ಇಲ್ಲಿಯ ಪಾಕದ ರಸ್ತೆ. ಅಂದ್ರೆ ಪಂಚೇಶ್ ಅವರು ಹೇಳುವಂತಹದ್ದೊಂದು ಬಹಳ ವಿಶೇಷವಾದಂತಹ ಪದ, ಪಾಕದ ರಸ್ತೆ. ನಾವೆಲ್ಲ ಪಾಕದಲ್ಲಿ ಹೋಗುದು, ಡಾಮರ್ ಕಾಂಕ್ರೀಟ್ ಇಲ್ಲ, ನಾವು ಪಾಕದಲ್ಲಿ ಹೋಗುದು ಅಂತ ಹೇಳ್ತಾರೆ. ನೋಡಿ ಆ ಪಾಕ ತೋರಿಸಿ ಒಮ್ಮೆ. ನೋಡಿ ಇದು ಆ ಎಷ್ಟು ನಯವಾದ ಪಾಕ. ಆ ನೋಡುವ ಇಲ್ಲೊಬ್ರು ಇದ್ದಾರೆ, ನೋಡುವ ಅವ್ರ ಹತ್ರ ಮಾತಾಡಿಸುವ. ಎಸ್ ಸರ್ ನಮಸ್ಕಾರ. ಎಂಚೋಂಡು ರೋಡ್ ಎಂಚೋಂಡಾಗ
ರೋಡ್ದೈತ ಪಾರಾಪುಜಿ ಪಾರಾಪುಜಿ.
Belthangady ಶಾಸಕರದ್ದು ರೋಡ್ ಆಯ್ತು, ಅವರು ಒಂದು ಸರಿ ಮಾಡ್ಲಿಕ್ಕೆ ಆಗುದಿಲ್ಲ ಬೇಗ.
ಇದು ಕೇಂದ್ರ ಸರ್ಕಾರದ ಸರ್.
ಯಾವ್ದಾಗ್ಲಿ ಅವ್ರ ಅವ್ರ ಹತ್ರ ಇದಿದೆಯಲ್ಲ ಇವಾಗ, ಇದು ಅವ್ರು ಮಾಡ್ಬೋದಲ್ಲ ಬಂದು.
ಏನ್ ಹೆಸರು ನಿಮ್ದು?
ರವಿಕುಮಾರ್ ಅಂತ, ನಾವು ಪುತ್ತೂರಿನವರು.
ಎಲ್ಲಿ ಅವರು? ಓಕೆ, ಹೆಂಗಿದೆ ರೋಡ್ ಹೆಂಗಿದೆ?
ಅದೇ ಕಾಣ್ತದಲ್ಲ ಎಲ್ಲರಿಗೂ.
ಕಾಣ್ತದಾ?
ಹಾ.
ಎಸ್ ನೋಡಿ ಇಲ್ಲೆಲ್ಲ ಬರ್ತಾ ಇದ್ದಾರೆ. ಶ್ರೀದೇವಿ ಇವರು ನಿತ್ಯ ಇಲ್ಲಿಂದಲೇ ಬಾಡಿಗೆ ಹೋಗ್ತೀರಿ. ಸರ್ ಏನ್ ಹೆಸರು?
ನಂದು ಕಿರಣ್ ಅಂತ.
ಇಲ್ಲಿಂದಲೇ ಬಾಡಿಗೆ ಹೋಗುದಾ ಡೈಲಿ?
ಹೌದು, ದಿನಕ್ಕೆ ನಾಲ್ಕು ಟ್ರಿಪ್ ಮಾಡ್ತೇವೆ ಇಲ್ಲಿ, ಹೋಗ್ಲಿಕ್ಕೆ ಆಗುದಿಲ್ಲ.
ಹೇಗಿದೆ ರೋಡು? ಹಾ,
ಬೋಲ್ಡರ್
ಗಾಡಿ ರಿಪೇರಿ ಎಷ್ಟು ದಿನಕ್ಕೊಮ್ಮೆ ಇಡ್ತೀರಿ?
ಗಾಡಿ ಆದ್ರೆ ಅಷ್ಟು ರಿಪೇರಿ ಬರುದಿಲ್ಲ.
ಹಾ,
ಅದು ಬೋಲ್ಡರ್ಸ್ ಎಲ್ಲ ಹಾಕಿ ಒಂದು ಸರಿಯಾಗಿ ಸೆಟ್ ಮಾಡಿದ್ರೆ ಆಗ್ತದೆ.
ಸೆಟ್ ಮಾಡ್ಬೇಕಲ್ಲ.
ಇವರು ಹಾಕುದ ಗುಂಡ್ ಹಾ ಸೆಟ್ ಮಾಡ್ಬೇಕು.
ಹೇಗುಂಟು?
ರೋಡೆಲ್ಲ ಏನ್ ಸರ್ ಕಿತ್ತೋಗಿದೆ, ಮಳೆ ಬಂದು ಎಲ್ಲ ಇದಾಗಿದೆ.
ಕಿತ್ತೋಗಿದ್ಯಾ? ಹಾ,
ಕೆಸರು ಕೊಚ್ಚೆ ಏಕ.
ಏನ್ ಹೆಸರು?
ಕಿರಣ್.
ಆಗಿದೆ ಸರ್.
ಹಾ
ಏನು ಡೈಲಿ ಹೋಗಿ ಓಡಾಡ್ತಿರ್ಬೇಕು ಇಲ್ಲಿ ತೋಟಕ್ಕೆ ಹೋಗಿ ಬರುವಾಗ ಭಾರಿ ಹಿಂಸೆ ಆಗ್ತದೆ.
ಹಾ ಹಾ.
ಮತ್ತೆ ಜಾಸ್ತಿ ಈಗ ಜಾಸ್ತಿ ಮಳೆ ಬಂದ್ರೆ ಅಂತೂ ಭಾರಿ ಕಷ್ಟ ಆಗ್ತದೆ. ಅಲ್ಲಲ್ಲಿ ಹೂತು ಹೋಗುವಂತ ಪರಿಸ್ಥಿತಿ, ಕೆಲವು ಘನ ವಾಹನಗಳೆಲ್ಲ ಅಲ್ಲಲ್ಲಿ ಬಾಕಿ ಆಗುವಂತದ್ದು ಉಂಟು. ಹಾಗೆ ತುಂಬಾ ಸಮಸ್ಯೆ ಆಗಿದೆ. ಯಾವಾಗ ಈಡೇರ್ತದೆ ಗೊತ್ತಿಲ್ಲ.
ಹ್ಮ್ ಈಗ ಮಳೆಗಾಲದಲ್ಲಿ ಆಗಾಗ ಬೋಲ್ಡ್ರೆಸ್ ಆಗ್ತಾ ಇದಾರೆ, ಪ್ರಯೋಜನ ಆಗ್ತಾ ಇಲ್ಲ.
ಪ್ರಯೋಜನ ಆಗ್ತಾ ಇಲ್ಲ.
ಹ್ಮ್
ಆಗಾಗ ಹಾಕಿದ್ದನ್ನು ಅದಾದ ಗುಂಡಿ ಗುಂಡಿ ಬೀಳ್ತಾ ಉಂಟು, ಸೈಡ್ ಸೈಡ್ ಹೋಗ್ತಾ ಉಂಟು.
ಹಾ
ನಾವು ಸುಮಾರು ಸತಿ ಹೇಳಿ ಆಗಿದೆ ಅವರಿಗೆ, ಇಲ್ಲಿ ದಾರಿಯಲ್ಲಿ ಸಿಗ್ತದೆ ನಮಗೆ ಇಂಜಿನಿಯರ್, ಅವ್ರಿಗೆ ಹೇಳ್ತೇವೆ ನಾವು, ಆ, ನೀವು ಹಾಕಿದ್ರೆ ಸರಿ ಮಾಡಿ ಅಂದ್ರೆ ನೀರು ನೀರು ಹರಿದು ಹರಿದು ಹೋಗುವಂತ ವ್ಯವಸ್ಥೆ ಕೂಡ ಸರಿಯಾಗಿ ಮಾಡ್ತಾ ಇಲ್ಲ ಅವರು, ಮಾಡ್ತಿಲ್ಲ.
ಹಾ ಹಾ ಮಾಡ್ತಿಲ್ಲ.
ಹಾಗಾಗಿ ತುಂಬಾ ಹದಗೆಟ್ಟು ಹೋಗಿದೆ ರಸ್ತೆಗಳು.
ಅದಾಗಿತ್ತು, ಬೇಗ ಸರಿ ಮಾಡ್ಬೇಕು.
ಕ- ಖಂಡಿತವಾಗಿ ಮಾಡಬೇಕು, ಬೇಗ ಸರಿ ಮಾಡಬೇಕು ಅಂತೇಳಿ ನಾವು ಹೇಳ್ತಿದ್ದೇವೆ. ನಮಗೆ ಆದಷ್ಟು ಬೇಗ ಆದಷ್ಟು ಬೇಗ ಆದ್ರೆ ಒಳ್ಳೇದು. ಯಾಕಂದ್ರೆ ತುಂಬಾ ಶಾಲೆ ಬಸ್ಗಳೆಲ್ಲ ಹೋಗ್ತದೆ.
ಹಾ
ನಾಳೆ ಏನಾದ್ರು ಅನಾಹುತ ಆದ್ರೆ ನೋಡಿ, ಈಚೆ ತಗ್ಗು ಪ್ರದೇಶ ಉಂಟು, ಏನೋ ಅನಾಹುತ ಆದ್ರೆ ಕೂಡ ಮಕ್ಕಳಿಗೆಲ್ಲ ತೊಂದರೆ ಆಗುವಂತದ್ದು. ಹಾಗಾಗಿ ಆದಷ್ಟು ಬೇಗ ಮಾಡಬೇಕು ಅಂತ ಸರ್ಕಾರಕ್ಕೆ ಕೇಳ್ಕೊಳ್ತೇವೆ ನಾವು.
ನೀವೊಂದು ಗ್ರಾಮ ಪಂಚಾಯತ್ ಸದಸ್ಯರು ಕಡಿರುತ್ತಿ ಅವ್ರದ್ದು, ಅಲ್ಲೆಲ್ಲ ನಿಮಗೆ ಕಂಪ್ಲೇಂಟ್ ಮಾಡೋದಿಲ್ವಾ?
ಹೌದು ಹೌದು, ಮಾಡ್ತಾರೆ ಮಾಡ್ತಾರೆ, ತುಂಬಾ ಜನ ಮಾಡ್ತಾರೆ. ಆ, ಹೇಳಿದ್ದೇವೆ ನಾವು, ನಾವು ಸಹ ಇವರಿಗೆ ಅಧಿಕಾರಿಗಳಿಗೆಲ್ಲ ತಿಳಿಸ್ತಾ ಇದ್ದೇವೆ ಅಂತ ಹೇಳಿದ್ದೇವೆ. ಬಟ್ ಅಧಿಕಾರಿಗಳು ಸ್ವಲ್ಪ ಸೀರಿಯಸ್ ಆಗಿ ತಗೊಳ್ಬೇಕು ಅಂತ ಕಾಣ್ತದೆ. ಅದು ಏನಂತ ಗೊತ್ತಿಲ್ಲ ನಮಗೆ. ಹಾಗೆ thank you.
Okay, thank you. ಇಲ್ಲಿ ಡೈಲಿ ಓಡಾಡ್ತೀರಿ?
ಡೈಲಿ ಓಡಾಡ್ತೇವೆ.
ಗಾಡಿ ಎಷ್ಟು ಸಲ ರಿಪೇರಿಗೆ?
ಗಾಡಿ ವಾರದಲ್ಲೊಮ್ಮೆ ಇಡ್ಬೇಕಾಗ್ತದೆ ಗಾಡಿಯನ್ನು, ಇಡ್ಬೇಕು.
ಒಮ್ಮೆ ಇಡ್ಬೇಕಾಗ್ತದೆ.
ಟೂ ವೀಲರ್ ಅಲ್ಲಿ ಹೋಗ್ಲಿಕ್ಕೆ ಸಾಧ್ಯನೇ ಇಲ್ಲ.
ಹಾ
ಹಾಗಾಗಿ ಕಾರೇ ತಗೊಂಡು ಹೋಗುದು. ಕಾರ್ ತಗೊಂಡು ಹೋಗುದು ನಮಗೆ ಪೆಟ್ರೋಲ್ ಖರ್ಚು ಕೂಡ ಜಾಸ್ತಿ ಆಗ್ತದೆ.
ಹಾ
ಟೂ ವೀಲರ್ ಸ್ವಲ್ಪ ನಮಗೆ ಉಳಿತಾಯ ಆಗ್ತದೆ, ಇದ್ರಲ್ಲಿ ಸ್ವಲ್ಪ ಜಾಸ್ತಿ ಖರ್ಚಾಗ್ತದೆ. ಏನ್ ಮಾಡುದು, ಇಲ್ಲಾಂದ್ರೆ ಟೂ ವೀಲರ್ ನಾವೆಲ್ಲ ಒಂದು ಫಂಕ್ಷನ್ ಹೊರಟು ಹೋದ್ರೆ ಇಡೀ ಕೆಸರೆಲ್ಲ ಮೈ ಮೇಲೆ ಹಾರಿದ ಕೂಡಲೇ ನಮಗೆ ಏನು ಮಾಡುವಾಗಿಲ್ಲ ಅಂತ ಪರಿಸ್ಥಿತಿ. ಹಾಗೆ.
ಇದ್ರ ಬಗ್ಗೆ ಒಂದು ಒಳ್ಳೆಯ ಗಮನ ಕೊಟ್ಟು ಈ ಮುಂಡಾಜೆ ಆಸ್ಪಾಸಿನ ಜನರ ಮೇಲೆ ಒಂದು ಕನಿಕರ ವಹಿಸಿ ಆದಷ್ಟು ಈ ರೋಡನ್ನು ಶೀಘ್ರವಾಗಿ ಕಾಂಟ್ರಾಕ್ಟರ್ದಾರ ಹಿಡಿದು ದುರಸ್ತಿ ಮಾಡಿದರೆ ಜನಸಾಮಾನ್ಯರಿಗೆ ಖಂಡಿತ ಪ್ರಯೋಜನಕ್ಕೆ ಕೂತ್ಕೊಳ್ತದೆ. ಈಗ ಎಮ್ ಎಲ್ ಇಂದ ಕೂಡ್ಲಿಕ್ಕಿಲ್ಲ ಅಂತ ಹೇಳಿ ಅಲ್ಲ, ಅವರನ್ನೊಮ್ಮೆ ಕಡೆ ಆ ಕಡೆ ಕರ್ಕೊಂಡು ಬಂದು ಆ ಕಾಂಟ್ರಾಕ್ಟರ್ದಾರನನ್ನು ಇಲ್ಲೊಮ್ಮೆ ನಿಲ್ಲಿಸಿ ನಾಲ್ಕು ವೆಹಿಕಲ್ ಆಚೆ ಈಚೆ ಸಾಗುವ ಹಾಗೆ ಮಾಡಿದರೆ ಖಂಡಿತವಾಗಿಯೂ ರೋಡನ್ನು ಇಂಪ್ರೂವ್ ಮಾಡಲಿಕ್ಕೆ ಆಗ್ತದೆ. ನಮ್ಮ ಎಮ್ ಎಲ್ ಎ ಯಾಕೆ ಈ ಥರ ಇದಕ್ಕೆ ಮನಸ್ಸು ಮಾಡುವುದಿಲ್ಲ ಅಂತ ಗೊತ್ತಾಗೋದಿಲ್ಲ. ಅವರೊಳಗೆ ಎಲ್ಲಿಗಾದ್ರೂ ಹೊಂದಾಣಿಕೆ ಉಂಟಾ ಅಥವಾ ಅವರಿಂದ ಕೂಡುದಿಲ್ವಾ ಸೆಂಟ್ರಲ್ ಗೌರ್ಮೆಂಟ್ ಫಂಡ್ ಅಂತ ಹೇಳಿಕೊಂಡು ಈ ಏನೋ ಒಂದು ಸ್ಟ್ರಗ್ಲಿಂಗ್ ಉಂಟು ಇದರಲ್ಲಿ. ಇಲ್ಲದೆ ಎರಡು ಮೂರು ತಿಂಗಳಿಂದ ಈ ರೋಡ್ ಈ ಥರ ಇರುವಾಗ ಯಾಕೆ ಇನ್ನೂ ಕೂಡ ಇದನ್ನೇ ಹೀಗೆ ಬಿಟ್ಟಿದ್ದಾರೆ? ದಿವಸಕ್ಕೆ ನಾಲ್ಕು ಸಲ ಶಾಲೆಗೆ ಹೋಗುವ ಮಕ್ಕಳು ಈ ಕಡೆಯಿಂದ ಹೋಗದೆ ಸುತ್ತುವರಿದ ಕಾಡಿನ ದಾರಿಯಿಂದಾಗಿ ಹೋಗ್ತಾ ಇದ್ದಾರೆ. ಆಲೋಚನೆ ಮಾಡಿ ನೀವು. ಇನ್ನು ಇದರ ಬಗ್ಗೆ ಇದಕ್ಕಿಂತ ಹೆಚ್ಚು ಏನೂ ಹೇಳಲಿಕ್ಕೆ ಬಯಸುವುದಿಲ್ಲ ನಾನು.
ಟೂ ವೀಲರ್ ನಲ್ಲಿ ಓಡಾಡೋದು
ಅವಸ್ಥೆ ನೋಡಿ, ನಿಮ್ಮ ಮ್ಯಾಟ್ಗಳು ನೋಡಿ. ಈಗ ಪ್ಯಾಂಟ್ ಮಧ್ಯೆ ಊಟಕ್ಕೆ ಹೋದ್ರೆ ಪುನಃ ಚೇಂಜ್ ಮಾಡಿಕೊಂಡು ಬರ್ತೇನೆ ನಾನೀಗ. ಪುನಃ ಒಮ್ಮೆ ಹೋಗಿ ಬರುವಾಗ ದಿವಸಕ್ಕೆ ನಾಲ್ಕು ಸಲ ಪ್ಯಾಂಟ್ ಹಾಕ್ತೇನೆ ನಾನು. ಮಕ್ಕಳು ಹೇಳ್ತಾರೆ, ಈ ರೋಡಿಂದ ನಾವು ಹೋಗುದಿಲ್ಲ ಸರ್, ನಾವು ಆ ಒಳಗಿನ ರೋಡಲ್ಲಿ ಹೋಗ್ತೇವೆ ಅಂತ ಹೇಳ್ತಾರೆ. ಹಾಗೆ ಆದಷ್ಟು ಬೇಗ ಆದರೆ ಮಳೆ ನಿಂತು ಹೋಗಿ ಬೇಗ ಮಾಡಿದರೆ ಎಲ್ರಿಗೂ ಒಂದು ಉತ್ತಮ ಆಗ್ತದೆ.
ನಿಮ್ಮ ಹೆಸರು?
ಮಹಾದೇವ ಬೆಂಡೆ, ಮುಂಡಾಜೆ.
Okay, thank you.
ನೀವು ಫಸ್ಟಿಗೆ ಆ ಕಡೆ ಮತ್ತೆ ಈ ಕಡೆ ಎಣ್ಣೆದ ಅಂಗಡಿ ಹಾಕಿ ಮಸಾಜ್ ಮಾಡ್ಲಿಕ್ಕೆ.
ಹಾ ಯಾಕೆ?
ಅಲ್ಲ ನೋಡ್, ಕಾಣ್ತದಲ್ಲ ಇಲ್ಲಿ ರೋಡ್ ಹೇಗಿದೆ ಅಂತೇಳಿ.
ಹಾ
ಮಸಾಜ್ ಮಾಡಿ ಮತ್ತೆ ಲಾಸ್ಟ್ ಅಲ್ಲಿ ಬಿಸಿನೀರು ಇಟ್ರೆ ಆಯ್ತು, ಒಳ್ಳೆ ಬಿಸಿನೀರು ಸ್ನಾನ ಮಾಡ್ಲಿಕ್ಕೆ.
ಯಾಕೆ? ಹಾ
ಅಷ್ಟೊತ್ತಿಗೆ ಎಲ್ಲ ಸೊಂಟ ನೋವು, ಕಾಲು ನೋವು ಎಲ್ಲ ಹೋಗ್ತದೆ.
ಹಾ
ಮತ್ತೆ ಮರುದಿವಸ ನಮಗೆ ಏನಾದ್ರು ಗಂಜಿ ಊಟಕ್ಕೆ ಏನಾದ್ರು ದುಡಿಬೋದಲ್ಲ, ಅದು ಹಾಕಿದ್ರೆ ಒಳ್ಳೇದಿತ್ತು ಹಾ, ಅಷ್ಟು ಹೋಗಿ
ಅಲ್ವಾ? ಅಷ್ಟು ಹೋಗಿದೆ. ಎಷ್ಟು ಸಲ ಇದ್ರಲ್ಲಿ ಹೋದ್ರೆ ರಿಪೇರಿ ಎಷ್ಟು ಸಲ ಮಾಡ್ಬೇಕಾಗ್ತದೆ ವಾರಕ್ಕೆ?
ಇದರಲ್ಲಿ ಹೋದ್ರೆ ವಾರಕ್ಕೊಂದ್ಸರಿ ಹೋಗ್ಲೇಬೇಕು.
ಹಾ
ಈಗ ಬೇಕಿದ್ರೆ ತೋರಿಸ್ತೇನೆ, ಉಂಟು ಇಲ್ಲಿ. ಮೊನ್ನೆ ಒಂದು ಐದು ಸಾವಿರ ಆಯ್ತು, ಈಗ ಎರಡು ದಿವಸ ಆಯ್ತು ಅಷ್ಟೇ.
ಹಾ
ಸಾಲ ಮೂಲ ಇನ್ನು ಅದು ತೀರ್ಲಿಕ್ಕೆ ನೋಡ್ಬೇಕು, ಒಂದು ಎರಡು ತಿಂಗಳು ದುಡಿಬೇಕು. ಇದೇ ರೂಟಲ್ಲಿ ಬಂದ್ರೆ ಇನ್ನು ಒಂದು ಬರುವ ವಾರಕ್ಕೊಂದು ಮೂರು ಸಾವಿರ ರೆಡಿ ಮಾಡ್ಬೇಕು.
ಎಸ್, ಈಗ ನೋಡಿ ಎಷ್ಟು ಹೊಂಡಗಳಿದಾವೆ ಅಂತ ನೋಡಿದ್ರೆ ಲೆವೆಲ್ ಕಾಣ್ತದೆ ನಿಮಗೆ. ಇಲ್ಲಿ ನೀರಿನಲ್ಲಿ ಹೊಂಡ ಎಷ್ಟು ದೊಡ್ಡದಿದೆ ಅಂತ ಗೊತ್ತೇ ಆಗೋದಿಲ್ಲ. ಈಗ ಒಬ್ರು ಹೊಸ ಗಾಡಿ ತಗೊಂಡಿದ್ದಾರೆ ಫಾರ್ ರಿಜಿಸ್ಟ್ರೇಷನ್. ಹೊಸ ಗಾಡಿಯಾ? ಹೊಸ ಗಾಡಿ ಇದ್ರಲ್ಲಿ ಬಿಡುವಾಗ ಎಷ್ಟು ಖುಷಿ ಆಗ್ತದೆ ನಿಮಗೆ?
ಇದರಲ್ಲಿ ಇದು ಗದ್ದೆಯಲ್ಲಿ ಕೆಸರು ಗದ್ದೆಯಲ್ಲಿ ಹೋಗುವ ರೀತಿಯಲ್ಲಿ ಉಂಟು.
ಹಾ
ಮತ್ತೆ ರೋಡ್ ಒಂದು ಸೈಡ್ ಕೆಲಸ ಮಾಡಿ ಮುಗಿಸಬೇಕಿತ್ತು.
ಹಾ
ಇದು ಎರಡು ಸಲ ಎರಡು ಸೈಡ್ ಸಹ ಒಂದೇ ಸಲ ಕೆಲಸ ಮಾಡೋದು, ಇನ್ನೊಂದು ಗಾಡಿಗೆ ಹೋಗ್ಲಿಕ್ಕೆ ಕಷ್ಟ.
ಹಾ ಹಾ
ಇನ್ನಾದರೂ ಮುಂದೆ ಇದು ಒಂದು ಒಂದು ಸೈಡ್ ಆದ್ರೂ ಕೆಲಸ ಮಾಡಿ ಮುಗಿಸ್ಬೇಕು.
ಮುಗಿಸ್ಬೇಕು.
ಹಾ, ಒಂದ್ ಸೈಡ್ ಗಾಡಿ ಅದು ಆ ಮಾರ್ಗವನ್ನು ಮುಟ್ಟಬಾರ್ದು. ಒಂದ್ ಸೈಡ್ ಅಗಲ ಮಾಡಿ ಒಂದ್ ಸೈಡ್ ಕೆಲಸ ಫಿನಿಶ್ ಮಾಡಬೇಕು.
ಓಕೆ,
ಇದು ಎರಡು ಸೈಡ್ ಸಹ ಮಣ್ಣ. ಮತ್ತೆ ಇದು ಯಾಕೆ ಈ ತರ ಮಣ್ಣು ಹಾಕುವುದು ನಮಗೆ ಗೊತ್ತಾಗುದಿಲ್ಲ. ಮಣ್ಣಾಕಿ ಮಣ್ಣಾಕಿ ಲೆವೆಲ್ ಇರುವಂತ ಜಾಗದಲ್ಲಿ ಮಣ್ಣು ಹಾಕುದು, ಡೌನ್ ಇರುವ ಜಾಗದಲ್ಲಿ ಮಣ್ಣು ಹಾಕಿದ್ರೆ ಸಾಕಲ್ಲ. ಅದಕ್ಕೆ ಹೇಳಿದ್ದು.
ನಿಮ್ಮ ಹೆಸರು?
ನನ್ನ ಹೆಸರು ಸೆಬಾಸ್ಟಿನ್, ನಮ್ದು ಕಕ್ ಪೆರಿಯಡ್ಕ ಕಾಂಜಾಲು.
ಯಾವ ಊರು? ರಸ್ತೆಯ ಪಕ್ಕದಲ್ಲಿ ಹರಿಯುವಂತ ಕೆಸರ ಜಲಪಾತ, ಅದರ ಪಕ್ಕದಲ್ಲಿ ಹೀಗೆ ಹೊಂಡಗಳ ರಾಶಿ ನೋಡಿ ಹೇಗಿದೆ ಅನ್ನುವಂಥದ್ದು ನಾವು ನಿಮ್ಗೆ ತೋರಿಸ್ತಾ ಇದ್ದೀವಿ. ಇದೆಲ್ಲವೂ ಕೂಡ ಈ ರೀತಿಯಾದ ಪರಿಸ್ಥಿತಿ ಇದೆ. ಎಸ್ ನೋಡಿ, ಇದು ಆ ವಾಸ್ತವ ಹೇಗಿದೆ ಅನ್ನುವಂಥ. ಸರ್, ಮೇಡಮ್ ನಮಸ್ತೆ, ಹೇಗಿದ್ದೀರಿ?
ಚೆನ್ನಾಗಿದ್ದೇವೆ.
ಹೇಗುಂಟು ರಸ್ತೆ?
ರಸ್ತೆ ಸೂಪರ್ ಆಗಿದೆ.
ಎಷ್ಟು ಸೂಪರ್ ಅಂದ್ರೆ
ಹಾ, ಸೂಪರ್ ಅಂದ್ರೆ ಹಂಡ್ರೆಡ್ಗಿಂತ ಜಾಸ್ತಿ ಉಂಟು.
ಹಂಡ್ರೆಡ್ ಗಿಂತ ಜಾಸ್ತಿ.
<laughs> ಜಾಸ್ತಿ ಇದೆ, ಹೋಗ್ಲಿಕ್ಕೆ ಆಗುದಿಲ್ಲ.
ಹಾ, ಹೋಗ್ಲಿಕ್ಕೆ ಆಗುದಿಲ್ಲ.
ಸೂಪರ್ ಆಗುದಿಲ್ಲ ಆಗುದಿಲ್ಲ.
ಈಗ ತುಂಬಾ ಜನ ಹೇಳ್ತಾರೆ ಸೊಂಟ ನೋವು ಆಗ್ತದೆ ಅಂತ.
ಹೌದು, ನಮಗೆ ಆಗ್ತಾ ಇಲ್ಲ ನೋಡಿ, ಕೂತ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ ಜಾಸ್ತಿ.
ಹಾ,
ಹ್ಮ್. ಇದು ತ- ತಗ್ಗೆಲ್ಲ ಇರುದ್ರಿಂದ. ಹ್ಮ್ ಹ್ಮ್
ತಗ್ಗೆಲ್ಲಿರೋದ್ರಿಂದ. ಸರ್, ಗಾಡಿಗೆ ಎಷ್ಟು ಪೆಟ್ಟುಂಟಾ?
ಪೆಟ್ಟು ಉಂಟಲ್ವಾ, ಈ ಈ ರೀತಿ ಇದ್ರೆ ಪೆಟ್ಟೆ ಅದು.
ಪೆಟ್ಟೆಯಾ?
ಹ್ಮ್
ಪೆಟ್ಟೆ ಹೌದು.
ನಿಮ್ಮ ಹೆಸರೆಂತ?
ವಿಕ್ರಮ್ ಅಂತ.
ನಿಮ್ದು?
ನಾಗವೇಣಿ.
ಓಕೆ, ಏನ್ ಹೇಳ್ತೀರಿ ಸಂಬಂಧಪಟ್ಟವರಿಗೆ?
ಹಾ, ಸಂಬಂಧಪಟ್ಟರೆ ಬೇಗ ಇದನ್ನೊಂದು ರೆಡಿ ಮಾಡಿ ಕೊಡಿ ಪ್ಲೀಸ್ ಪ್ಲೀಸ್, ಒಮ್ಮೆ ರೆಡಿ ಮಾಡಿ ಕೊಡಿ.
ರೆಡಿ ಮಾಡಿ ಪ್ಲೀಸ್ ಅಂತಲ್ಲ, ಪ್ಲೀಸ್, ನಮ್ಮ ಕಾಲ ಹಾಗಾಗಿದೆ, ಪ್ಲೀಸ್.
ಹಾ. ಹೌದಾ?
ಓಕೆ ನೋಡಿ, ಅವ್ರು ಹೇಳ್ತಿದ್ದಾರೆ ಪ್ಲೀಸ್ ಮಾಡಿ ಕೊಡಿ ಮಾರ್ರೆ ಅಂತ. ಇದು ಆ ಯಾ ನೋಡಿ, ಇದು ರಸ್ತೆ, ಇದು ರಸ್ತೆಯ ವ್ಯವಸ್ಥೆ. ಹಾ, ಆವಣ್ಣ. ಹಾ ನೋಡಿ, ಎಲ್ಲರೂ ಕೂಡ ಹೋಗ್ತಾ ಇದಾರೆ. ಡಿಂಗ್ ಟಕ್ಕ.
ಹಾ, ಇದೀಗ ನಾವಿರುವಂತದ್ದು ಟಿ ಬಿ ಕ್ರಾಸ್ ನ ಸಮೀಪ.
ಮಳೆ ಎಲ್ಲ ಬಂದು ಚರಂಡಿಯಲ್ಲೆಲ್ಲ ನೀರು ತುಂಬಿ ನಾವು ಗಾಡಿಯಲ್ಲೆಲ್ಲ ಯಾವುದರಲ್ಲಿ ಹೋಗ್ಲಿಕ್ಕೆ ಆಗುದಿಲ್ಲ.
ನಿಮ್ಮ ಹೆಸರು?
ದಯವಿಟ್ಟು, ನಂದು ಸುರೇಶ್ ಅಂತ ಹೇಳಿ.
ಐವತ್ತು ಮನೆ ಉಂಟು, ನಡೆದುಕೊಂಡು ಹೋಗ್ಲಿಕ್ಕೆ ಆಗುದಿಲ್ಲ. ನೋಡಿ ಇಲ್ಲಿ ಅಲ್ಲಿ ಒಂದು ಕಣಿ ತೆಗೆದಿಟ್ಟಿದ್ದಾರೆ. ಅಟ್ಲೀಸ್ಟ್ ಒಂದು ಮೋರಿ ಆದ್ರೆ ಹಾಕಿ ಒಂದು ಅದಕ್ಕೆ ಒಂದು ಬೇಕಾಗುವ ವ್ಯವಸ್ಥೆ ಮಾಡಿದ್ರೆ. ಐವತ್ತು ಮನೆ ಉಂಟು, ಅಲ್ಲಿಂದ ನಡೆದುಕೊಂಡು ನೋಡಿ ಈಚೆ ಹೋಗ್ಲಿಕ್ಕೆ ಗೊತ್ತಿಲ್ಲ. ನೋಡಿ ನಡೆದುಕೊಂಡು ಆಚೆ ಹೋಗ್ಲ, ಸ್ಕೂಲ್ ಬಿಟ್ಟು ಮಕ್ಕಳಿಗೆ ಸಂಜೆ ಆಗುವಾಗ ಹೋಗ್ಲಿಕ್ಕೆ ಗೊತ್ತಿಲ್ಲ.
ಹ್ಮ್
ದಯವಿಟ್ಟು ಅಲ್ಲಿಗೆ ಒಂದು ಏನಾದ್ರೂ ಒಂದು ಸಣ್ಣದೇನಾದ್ರು ಹೋಗುವಾಗ ಅಲ್ಲಿ ಕಣಿ ತೆಗೆದದ್ದು ಮಕ್ಕಳಿಗೆ ಹೋಗ್ಲಿಕ್ಕೆ
ಓಕೆ ಓಕೆ. ನೋಡಿ, ಇಲ್ಲಿ ಒಂದು ನಡೆದುಕೊಂಡು ಹೋಗ್ಲಿಕ್ಕೂ ಆಗುದಿಲ್ಲ ಅನ್ನುವಂಥದ್ದನ್ನ ಹೇಳ್ತಾ ಇದ್ದಾರೆ. ಆ ಇಲ್ಲಿಯ ಜನರು ಅವರ ಕೂಗು, ನಾವು ಇಲ್ಲಿ ಬಂದು ನಿಂತದ್ದಷ್ಟೇ, ಅವರೆಲ್ಲ ಬಂದು ಹೇಳ್ತಾ ಇದ್ದಾರೆ ಇಲ್ಲಿ ಸಮಸ್ಯೆ ಉಂಟು, ಸಮಸ್ಯೆ ಆಗ್ತಾ ಉಂಟು.
ನೋಡಿ ನೋಡಿ ನಡಿಲಿಕ್ಕೆ ಇಲ್ಲಿಂದ ನಡೆದುಕೊಂಡು ಹೋಗ್ಲಿಕ್ಕೆ ಆಗುದಿಲ್ಲ, ಅಲ್ಲಿಗೆ ಅಲ್ಲಿಗೆ ಹೋಗ್ಲಿಲ್ಲ ಸ್ಕೂಲ್ ಮಕ್ಕಳಿಗೆ ಯಾರಿಗೂ. ಈಚೆ ನೋಡಿ ಅಲ್ಲಿಗೆ ಹೋಗುದು. ಜಸ್ಟ್ ಇಲ್ಲಿ ಒಂದು ಕಣಿ ಸರಿ ಇತ್ತು ಅದು, ಅಲ್ಲಿ ಕಣಿ ತೆಗೆದು ಬಿಟ್ಟಿದ್ದಾರೆ. ಅದಕ್ಕೆ ಏನೋ ಒಂದು ಇದು ಹಾಕ್ಲಿಲ್ಲ ಏನಿಲ್ಲ.
ಎಸ್, ನಾವೀಗ ಇದ್ದೇವೆ ಇಲ್ಲಿ ಪಿಲ್ಚಂಡಿಕಲ್ ಹತ್ರ. ಪಿಲ್ಚಂಡಿಕಲ್ ಹತ್ರ ಹೇಗೆ ವ್ಯವಸ್ಥೆಗಳಿದಾವೆ ಅನ್ನುವಂಥದ್ದು ನೀವು ನೋಡ್ತಾ ಇದ್ದೀರಿ. ಇಲ್ಲಿ ರಸ್ತೆಯಲ್ಲಿ ನೀರು ಹರಿದು ಹೋಗ್ತದೆ. ಈಗ ಎಲ್ಲರ ಕಂಪ್ಲೇಂಟ್ ಇರುವಂತದ್ದು ಅದೇ, ಆ ನೀರು ಹರಿಯೋದಕ್ಕೆ ಯಾವುದೇ ರೀತಿಯಾದ ವ್ಯವಸ್ಥೆಯನ್ನ ಮಾಡ್ಲಾಗ್ಲಿಲ್ಲ ಅನ್ನುವಂಥದ್ದು, ಅಂತಹ ಕಂಪ್ಲೇಂಟ್ಗಳನ್ನ ಮಾಡ್ಲಾಗ್ತಾ ಇದೆ. ಆ ಅದ್ರ ಜೊತೆಗೆ ಇಲ್ಲಿ ತುಂಬಾ ಕಷ್ಟಕರ ಆಗ್ತದೆ ಓಡಾಡ್ಲಿಕ್ಕೆ ಅನ್ನುವಂಥದ್ದು ಇದೆ. ಜೊತೆಗೆ ಜೋರಾಗಿ ಮಳೆ ಬಂದ್ರೆ ಕೆಸರೆಲ್ಲ ಇರುತ್ತೆ, ಟೂ ವೀಲರ್ನವರಿಗೆ ಓಡಾಡೋಕೆ ಆಗೋದಿಲ್ಲ ಅನ್ನುವಂಥದ್ದು. ಇಲ್ಲೊಬ್ರು ಫೋರ್ ವೀಲರ್ನವರು ನಮ್ಮ ಗಾಡಿ ನಿಲ್ಸಿದ್ದಾರೆ ನೋಡು, ಅವ್ರ ಹತ್ರ ಮಾತಾಡ್ಸುವ. ಗಾಡಿ ತೆಗಿಲಿಕ್ಕಿಲ್ಲ ಅವ್ರ ಹತ್ರ. ಎಸ್, ಅಲ್ಲೊಬ್ರು ನೋಡಿ ನೋಡಿ ಈಗ ಈಗ ಉದಾಹರಣೆ ತೋರಿಸ್ತಾ ಇದೀವಿ ಹೇಗೆ ಬಿದ್ದಿದ್ದಾರೆ ಅನ್ನುವಂಥದ್ದು. ನೋಡಿ, ಇದು ಅಲ್ಲಿ ಬಿದ್ದಂತಹ ಸೀನ್ ಯಾವ ರೀತಿಯಾಗಿ ಅಲ್ಲಿ ಬಿದ್ದಿದ್ದಾರೆ ಅನ್ನುವಂಥದ್ದನ್ನ ನಾವು ನಿಮಗೆ ತೋರಿಸ್ತಾ ಇದ್ದೀವಿ. ಇಮಿಡಿಯೇಟ್ಲಿ ನೋಡಿ, ಅಲ್ಲಿ ಅವ್ರು ಬಿದ್ದದ್ದು ಮಾತ್ರ ಅಲ್ಲ, ಅವ್ರದ್ದು ಕೈ ಕಾಲಲ್ಲಿ ಸಿಕ್ಕಾಕೊಂಡಿದೆ, ನೋಡ್ತಾ ಇದೀವಿ ನಾವು. ಎಸ್, ಇದು ಇಲ್ಲಿಯ ವಾಸ್ತವ ಸ್ಥಿತಿ ಹೀಗಾಗಿದೆ ನೋಡಿ. ಇಲ್ಲಿ ಆಗಾಗ ಬೀಳುವಂತದ್ದು ಇದು ನಡೀತಾನೆ ಇದೆ. ಈಗ ನಿಮಗೆ ನೇರ ದೃಶ್ಯಾವಳಿ ಎಲ್ಲ ತೋರಿಸ್ತಾ ಇದೀವಿ ಹೇಗಾಗಿದೆ ಅನ್ನುವಂಥದ್ದು.
ಮಾಮೂಲಿ ಇಲ್ಲಿ ಆಗ್ತಾನೆ ಉಂಟು ಸರ್, ಒಂದೆರಡಲ್ಲ, ಸಬರೈಲಲ್ಲಿ ಆಗಿದೆ, ಮೊನ್ನೆ ಉಜಿರಲ್ಲಿ ಆಗಿದೆ. ಜೀವ ಹೋಗ್ತಾನೆ ಉಂಟು ಇಲ್ಲಿ, ಒಂದೆರಡು ಜೀವ ಏನಲ್ಲ. ಈ ರೋಡು ಸರಿಯಾಗುವವರೆಗೆ ಎಷ್ಟು ಜೀವ ಹೋಗ್ತದೆ ಅಂತ ಗೊತ್ತಿಲ್ಲ. ಅದಕ್ಕೆ ಇದಕ್ಕೆ ಬೇಕಾಗುವ ಒಂದು ಅಧಿಕಾರಿಗಳು ಇದನ್ನು ಮಾತಾಡಿ ಒಂದನ್ನು ಸರಿ ಮಾಡಿ ಕೊಡಿಬೇಕು ನಮಗೆಲ್ಲ.
ಹಾ, ಎಸ್, ಹೇಳಿ.
ನೋಡಿ ಇವಾಗ ನೋಡಿ ನಿಮ್ಮ ಮುಂದೆ ಆಗಿರೋದು ಇಲ್ಲಿ ಬೈಕ್ ಜೀವ ಉಳಿತು ಇಲ್ಲಿ ನೋಡಿ, ಏನು ಅಷ್ಟೇನು ಆಗ್ಲಿಲ್ಲ, ತೊಂದರೆ ಆಗ್ಲಿಲ್ಲ.
ಹ್ಮ್
ಚಾರ್ಮಾಡಿಯವರೆಗೆ ತೆಗೆದಿಟ್ಟಿದ್ದಾರೆ ರೋಡು. ಒಬ್ಬರು ಇಬ್ಬರಿಗೆ ತೊಂದರೆ ಇಲ್ಲ, ಕೆಲಸಕ್ಕೆ ಹೋಗುವವರಿಗೆ ತೊಂದರೆ ಉಂಟು, ಸ್ಕೂಲ್ಗೆ ಹೋಗುವವರಿಗೆ ತೊಂದರೆ ಉಂಟು, ಎಲ್ಲರಿಗೆ ತೊಂದರೆನೇ ಇಲ್ಲಿ. ಆ ಪುಂಜಾಲಕಟ್ಟೆಯಲ್ಲಿ ಮಕ್ಕಳು ನೋಡಿದ್ರೆ ನಡಲಿ ನಡಿಲಿಕ್ಕೆ ಆಗ್ತಾ ಇಲ್ಲ, ಎಲ್ಲ ಕೆಸರಲ್ಲಿ ಹೋಗ್ತಾ ಇದ್ದಾರೆ ಅಲ್ಲಿ ಇಲ್ಲಿ ಅಂತ. ನೋಡಿ
ಇದು ನೋಡಿ ಇಲ್ಲಿಯ ಪರಿಸ್ಥಿತಿ. ಆ ಇದೀಗ ನಾವಿರುವಂತದ್ದು ಗುರುವಾಯನಕೆರೆಯ ಗುರುವಾಯನಕೆರೆಯನ್ನ ದಾಟಿದ ಕೂಡಲೇ ಪಿಲ್ಚಂಡಿಕಲ್ ಈ ರಸ್ತೆಯಲ್ಲಿ.
ಇದೀಗ ನಾವು ಆ, ಈ ಕಡೆ ಅಡ್ತಿಲದಲ್ಲಿದ್ದೇವೆ. ಇಲ್ಲಿ ಕೊಲ್ಪೆದ ಬೈಲು ಸಮೀಪದ ಅಡ್ತಿಲ. ಇಲ್ಲಿ ಯಾವಾಗ್ಲೂ ಕೆಸರುಮಯ. ಅಲ್ಲಿ ಆ ಎಚ್ ಪಿ ಪೆಟ್ರೋಲ್ ಬಂಕಿನ ಪಕ್ಕದಲ್ಲಿ ಹೋಗ್ಲಿಕ್ಕೆ ಆಗೋದಿಲ್ಲ, ಓಡಾಡೋದಕ್ಕಾಗೋದಿಲ್ಲ ಅನ್ನುವಂಥದ್ದನ್ನ ನಮಗೆ ಬಹಳಷ್ಟು ಜನ ಹೇಳಿದ್ರು.
ಪೆಟ್ರೋಲ್ ಪಂಪ್ ಹತ್ರ.
ಆ, ಬಹಳಷ್ಟು ಜನ ಹೇಳಿದ್ರು. ಈಗ ಮತ್ತೆ ಡಿ ಪಿ ಜೈನ್ ಕಂಪನಿಯವರು ಇಲ್ಲಿರ್ತಕ್ಕಂತಹ ಮಣ್ಣನ್ನ ತೆಗೆದುಕೊಂಡು ಹೋಗ್ತಾ ಇದ್ದಾರೆ. ಕೆಸರುಮಯವಾಗಿತ್ತು ಇಲ್ಲಿ, ಆ ಬೀಳೋ ಸಂಖ್ಯೆ ಎಲ್ಲ ಜಾಸ್ತಿ ಆಗಿತ್ತು. ಇಲ್ಲಿ ಸ್ಥಳೀಯರಿದ್ದಾರೆ.
ರಾತ್ರಿ ಎಲ್ಲ.
ಆ, ಸರ್ ನಮಸ್ತೆ, ನಿಮ್ಮ ಹೆಸರು?
ನಾರಾಯಣ್ ಅಂತೇಳಿ, ನಾರಾಯಣ್ ನಾಯ್ಕ್.
ಓಕೆ, ನಾರಾಯಣ್ ನಾಯ್ಕ್.
ನನ್ನ ನಾಯಕ, ಹೌದು.
ಏನ್ ಹೇಳ್ತೀರಿ?
ಇದು ಯಾವಾಗಲೂ ಇಲ್ಲಿ ಕೆಲಸ ಇದು ಸರಿ ಮಾಡುದಿಲ್ಲ ಅವರು.
ಹಾ,
ರಾತ್ರಿ ಎಲ್ಲ ಬ- ಶಬ್ದ ಬರ್ತದೆ ನಮ್ಗೆ, ವೆಹಿಕಲ್ ಬಿತ್ತ ಬಿದ್ ಬೀಳ್ತದಂತ ಆಗಿದೆ, ಆ ತರ ಇದಾಗಿದೆ.
ಎಂತ ಶಬ್ದ? ಹಾ,
ಏನು ಅವರು ಇದು ಮಾಡುದಿಲ್ಲ.
ಓಕೆ. ಎಲ್ಲಿ ನಿಮ್ಮ ಮನೆ?
ನಂದು ಇಲ್ಲಿ ಲಕ್ಷ್ಮೀ ನಿವಾಸ, ಇಲ್ಲಿ ಎದುರುಗಡೆ.
ಹಾ, ಇಲ್ಲಿ ಹತ್ರವಾ?
ಹೌದೌದು.
ಓಕೆ. ಈಗ ಇಲ್ಲಿ ಈಗ ಕೆಸರುಮಯವಾಗಿತ್ತು, ಈಗ ಏನೋ ತೆಗಿತಾ ಇದ್ದಾರೆ, ಇದರಿಂದ ಯೂಸ್ ಇಲ್ವಾ?
ಹೌದು. ಇದರಿಂದ ಯೂಸ್ ಅಂತ ಕಾಣುದಿಲ್ಲ ನನಗೆ.
ಯಾಕೆ
ಈಗ ಮಳೆ ಬಂದ್ರೆ ಪುನಃ ಅದೇ ರೀತಿ ಆಗ್ತದೆ, ಮೊದಲಿನ ತರ ಗುಂಡಿ ಎಲ್ಲ ಆ, ಗುಂಡಿ ಎಲ್ಲ ಆಗಿ ಇದಾಗ್ತದೆ, ನೀರು ಹೋಗ್ಲಿಕ್ಕೆ ಜಾಗ ಇಲ್ಲ.
ಮತ್ತೆ ಅದೇ ನೀರು ಹೋಗ್ಲಿಕ್ಕೆ ಜಾಗ ಇಲ್ಲ.
ಹೌದು.
ಅಮ್ಮ ನಮಸ್ಕಾರ. ಎಂಚ ಉಂಡು ರೋಡ್? ಎಂಚ ಆಪುಂಡು? ಖುಷಿ ಆಪುಣ?
ಇಚ್ಚಪ್ಪ ಹ್ಮ್ ಮಾರ್ಗ ಮಣ್ಣತೆ.
ಹಾ ಹಾ, ಫುಲ್ ಮಣ್ಣಾತದೆ.
ಆ ಮಣ್ಣು ಪೋರ ಪ್ರಾಯದಕಲ ಪೋ ಪೋರ್ಲ ಆಪುಜತ.
ದಾದ ಬುದರಿರ್ನ
ಎನ್ನ ಪೇರು ರೋಹಿಣಿ ರೋಹಿಣಿ.
ರೋಹಿಣಿ.
ಹ್ಮ್.
ಎಸ್, ನೋಡಿ ಹೇಗಾಗ್ತಾ ಇದೆ, ಹೇಗೆ ಆ, ಅಲ್ಲಿ ಮಣ್ಣು ತೆಗಿತಾ ಇದ್ದಾರೆ ಅನ್ನುವಂಥದ್ದು ನೀವು ನೋಡ್ತಾ ಇದ್ರಿ. ಇದು ಆ, ನೋಡಿ ಅಲ್ಲಿ ಮಾತಾಡ್ಲಿಕ್ಕೆ ಆಗ್ತದೆ ಅಂತ ಅವರು ಈ ಕಡೆ ಬರುವುದನ್ನ ನಿಲ್ಲಿಸಿದ್ದಾರೆ, ಯಾಕೆಂತಂದ್ರೆ ಮಾತಾಡ್ಬೇಕಾಗ್ತದೆ ಅಂತ. ನೋಡಿ ವ್ಯವಸ್ಥೆಗಳು ಹೇಗಿದ್ದಾವೆ ಅನ್ನುವಂಥದ್ದು ನಾವು ನಿಮಗೆ ತೋರಿಸುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದೇವೆ. ಇದು ಆ, ಇಲ್ಲಿರ್ತಕ್ಕಂಥ ಒಂದು ಆ, ಸನ್ನಿವೇಶ ಹೇಗಾಗ್ತಾ ಇದೆ, ಯಾವ ರೀತಿಯಾಗಿದೆ ಅನ್ನುವಂಥದ್ದನ್ನ ನಿಮಗೆ ತೋರಿಸುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದೇವೆ. ಹೇಗಾಗ್ತದೆ ರಸ್ತೆಯಲ್ಲಿ ಓಡಾಡ್ಲಿಕ್ಕೆ?
ಓಡಾಡ್ಲಿಕ್ಕೆ ಬಾರಿ ಕಷ್ಟ ಆಗ್ತಾ ಉಂಟು.
ಎಲ್ಲಿ ಕಷ್ಟ ಆಗ್ತದೆ?
ನೋಡಿ, ಈ ಕಡೆಯಿಂದ ಕಷ್ಟ ಆಗ್ತಾ ಉಂಟು. ಮತ್ತೆ ಅಲ್ಲಿ ಮಡಂತ್ಯಾರಲ್ಲಿ, ಆ ಇಲ್ಲಿ ಆಶೀರ್ವಾದ ಕಡೆಯಿಂದ ಅಲ್ಲಿ ಸಹ ಕಷ್ಟ ಆಗ್ತಾ ಉಂಟು.
ಹಾ, ಅಲ್ಲಿ ಸಹ ಕಷ್ಟ ಆಗ್ತದೆ.
ಆ ರೋಡ್ ಎಲ್ಲ ಸರಿ ಇಲ್ಲ, ನಮ್ಗೆ ಬರ್ಲಿಕ್ಕೆ ಹೋಗ್ಲಿಕ್ಕೆಲ್ಲ ಕಷ್ಟ. ಗಾಡಿ ಎಲ್ಲ ಲಗಡಿ ಹೋಗ್ತಾ ಉಂಟು ಹೊಸತದ್ದು.
ಗಾಡಿ
<laughs> ಚಂದ್ರಿಕಾ ಅಂತ.
ಎಂತ ಹೆಸರು? ಓಕೆ, ನಿಮಗೆ ತೋರಿಸ್ತಾ ಇದ್ದೀವಿ. ನಡ್ಕೊಂಡು ಬರ್ಲಿಕ್ಕೂ ಕೂಡ ಕಷ್ಟ ಆಗ್ತದೆ ಅಂತ. ಆ ಎಂತ ಹೆಸರು?
ನಮಿತಾ.
ನಮಿತಾ.
ಹಾ, ರಸ್ತೆ ಎಂತ ನಾನು ನಿಲ್ಲಿಕ್ಕೆ ಸಹ ಆಗುದಿಲ್ಲ, ಹೋಗ್ಲಿಕ್ಕೆ ಆಗುದಿಲ್ಲ, ಅಷ್ಟು ಉಂಟು.
ಹೇಗುಂಟು ರಸ್ತೆ? ಯಾಕೆ? ಹ?
ಹಾಗೆ ಆಗಿದೆ ಮಾರ್ಗ.
ಹಾಗೆ ಆಗಿದಾ?
ಹಾ, ಮಗುವನ್ನು ಕರ್ಕೊಂಡು ಹೋಗ್ಲಿಕ್ಕೆ ಸಹ ಆಗುದಿಲ್ಲ.
ಆಗುದಿಲ್ವಾ?
ಹಾ ಹಾ ಜಾರ್ತದೆ.
ಜಾರ್ತದ? ಹಾ,
ನಾವು ಬರುವಾಗ ಆಚೆಯಿಂದ ಬರುದು, ಬಸ್ ಎಲ್ಲ ಬರುವಾಗ ಹೆದರಿಕೆ ಆಗ್ತದಲ್ಲ.
ಹಾ,
ಮತ್ತೆ ನಾನು ಮುಂದೆ ಬರುವುದು ಮಗುವನ್ನು ಕರ್ಕೊಂಡು ಹೋಗುದು. ಹ್ಮ್ ಆಯ್ತು.
ಆಯ್ತು.
ನೋಡಿ, ಮಕ್ಕಳನ್ನ ಕರ್ಕೊಂಡು ಹೋಗ್ಲಿಕ್ಕೆ ನಾವೇ ಬರ್ತೇವೆ ಅನ್ನುವಂಥದ್ದು ಯಾವಾಗ ಸರಿ ಆಗತ್ತೆ, ಯಾರು ಸರಿ ಮಾಡ್ತಾರೆ, ಹೇಗ್ ಸರಿ ಮಾಡ್ತಾರೆ ಅನ್ನುವಂಥದ್ದು ಜನರಿಗೆ ಪ್ರಶ್ನೆ. ಅದರ ಜೊತೆಗೆ ಜನರಿಗೆ ಇನ್ನೊಂದು ಭಯ ಇದೆ, ನಾವೇನಾದ್ರೂ ಜೋರಾಗಿ ಮಾತಾಡ್ಬಿಟ್ರೆ ಅಥವಾ ನಮಗಿಲ್ಲಿ ತೊಂದರೆ ಆಗ್ತದೆ ಅಂತ ಹೇಳ್ಬಿಟ್ರೆ ಹೈವೇ ಅವ್ರು ಹೋಗ್ತಾರಾ ಅನ್ನುವಂಥ ಭಯ ಕೂಡ ಇದೆ. ಈ ಭಯವನ್ನ ಹೋಗ್ಲಾಡಿಸ್ಬೇಕು. ಆ ನೋಡುವ, ಮುಂದೆ ಹೋಗುವ, ಪುಂಜಾಲಕಟ್ಟೆ ತನಕ ಹೋಗುವ, ಯಾವ ರೀತಿಯಾಗಿ ಪರಿಸ್ಥಿತಿ ಇದೆ ನೋಡುವ. ಇದೀಗ ನಾವು ಎಂಡ್ ಪಾಯಿಂಟ್ ಗೆ ಬಂದೇವೆ. ಪುಂಜಾಲಕಟ್ಟೆಯ ಹತ್ತಿರ ಹತ್ತಿರ ಇದ್ದೀವಿ. ಇಲ್ಲಿ ಇರುವಂತಹ ಪ್ರದೇಶ ಹೇಗಿದೆ ಅನ್ನುವಂಥದ್ದು ನಿಮಗೆ ತೋರಿಸ್ತಾ ಇದೀವಿ. ಬಸವನಗುಡಿ ಶಾಲಾ ಆ, ಕಾಲೇಜಿನ ಮಕ್ಕಳಿದ್ದಾರೆ. ಆ ಮಕ್ಕಳು ಇಲ್ಲಿ ಕ- ಸಂಕಷ್ಟವನ್ನು ಅನುಭವಿಸ್ತಾರೆ ಅನ್ನುವಂಥದ್ದು ಇಲ್ಲಿಯ ಆ, ಮಕ್ಕಳಲ್ಲಿ ಮಾತನಾಡಿಸಬೇಕು. ಯಾಕೆಂತಂದ್ರೆ ಆ, ಬಸವನಗುಡಿ ಕಾಲೇಜಿನವರಿಗೆ ತುಂಬಾ ಕಷ್ಟ ಆಗ್ತದೆ ಅನ್ನುವಂಥದ್ದನ್ನ ಸಾರ್ವಜನಿಕರು ಹಲವಾರು ಬಾರಿ ಹೇಳಿದ್ದಾರೆ. ಆ, ಆ ಬಗ್ಗೆ ಮಾತನಾಡ್ಬೇಕು. ಅಮ್ಮ ನಮಸ್ತೆ, ನಿಮಗೆ ಕಷ್ಟ ಆಗ್ತಾ ಇದೆಯಾ ಇಲ್ಲಿ?
ಹಾ.
ಏನಾಗ್ತದೆ ಕಷ್ಟ ಅಂದ್ರೆ ಹೇಗೆ?
ಮತ್ತೆ ಮಳೆ ಎಲ್ಲ ಬಂದ್ರೆ ತುಂಬಾ ಕಷ್ಟ ಆಗ್ತದೆ.
ಹಾ,
ಇಲ್ಲಿ ನಡ್ಕೊಂಡು ಹೋಗ್ಲಿಕ್ಕೆಲ್ಲ.
ನಡ್ಕೊಂಡು ಹೋಗ್ಲಿಕ್ಕೆ ಕಷ್ಟ ಆಗ್ತದೆ.
ಹಾ. ಹಾಗಾಗಿ ನಾವು ದಿನನಿತ್ಯ ರಿಕ್ಷಾದಲ್ಲೇ ಹೋಗ್ಬೇಕಾಗ್ತದೆ.
ಹಾ, ರಿಕ್ಷಾದಲ್ಲೇ ಹೋಗ್ಬೇಕು.
ಹಾ.
ಏನ್ ಹೆಸರು ನಿಮ್ದು?
ಧನುಶ್ರೀ.
ಅಂದ್ರೆ ನಾವು ರಸ್ತೆಯಲ್ಲಿ ನಡೆಯುವಾಗ ಕೆಸರೆಲ್ಲ ಆಗಿರ್ತಲ್ಲ, ನಾವು ನಡೆಯುವಾಗ ನಮ್ ಯೂನಿಫಾರ್ಮ್ ಎಲ್ಲ ಕೆಸರಾಗುತ್ತೆ.
ಹಾ
ಆಮೇಲೆ ವಾ ವೆಹಿಕಲ್ ಆ ಕಡೆ ಈ ಕಡೆ ಹೋಗುವಾಗ ನಮಗೆ ನಡಿಲಿಕ್ಕೆಲ್ಲ, ರೋಡ್ ಕ್ರಾಸ್ ಮಾಡ್ಲಿಕ್ಕೆಲ್ಲ ತುಂಬಾ ಕಷ್ಟ.
ಹಾ, ತುಂಬಾ ಕಷ್ಟ ಆಗ್ತದೆ. ಏನ್ ಹೆಸರು?
ಹೌದು. ಫಾತಿಮಾ.
ಹೌದು, ಈಗ ನಡೆಯುವಾಗೆಲ್ಲ ತುಂಬಾ ಕಷ್ಟ ಆಗ್ತದೆ. ಮತ್ತೆ ವೆಹಿಕಲ್ಸ್ ಎಲ್ಲ ಹೋಗುವಾಗ ಸೈಡ್ ಅಲ್ಲಿ ಹೋಗ್ಬೇಕಲ್ಲ, ಈಗ ಬಸ್ ಎಲ್ಲ ಹೀಗೆ ಇದ್ರೆ ಆಗುದಿಲ್ಲ.
ನೋಡಿ, ಇದು ಬಸ್ ನೋಡಿ ಇಲ್ಲಿ ಹೇಗೆ ಬರ್ತಾ ಇದೆ ನೋಡಿ. ಇಲ್ಲೇ ನಿಲ್ಬೇಕು, ಇಲ್ಲೇ ಬಸ್ ಹತ್ಬೇಕು.
ಹೋಗುವಾಗ ಎಲ್ಲ ಹಾರ್ನ್ ಎಲ್ಲ ಹಾಕ್ತಾರೆ.
ಹಾ
ಸೈಡ್ ಇಂದ ಹೋಗ್ಬೇಕಲ್ಲ, ಮತ್ತೆ ಇಲ್ಲಿ ಎಲ್ಲ ಕೆಸರೆಲ್ಲ ನಡಿಲಿಕ್ಕೆನೆ ಆಗುದಿಲ್ಲ.
ಹಾ ಓಕೆ. ಈಗ ನೋಡಿ, ಇದು ಆಟೋದಲ್ಲಿ ಹೋಗ್ತಾ ಇದ್ದಾರೆ ಸ್ಟೂಡೆಂಟ್ಸ್. ಸರ್, ಹೇಗುಂಟು ರಸ್ತೆ?
ರಸ್ತೆ ಅಂದ್ರೆ ಹೋಗ್ಲಿಕ್ಕೆ ಆಗುದಿಲ್ಲ ಸರ್. ಮಳೆಗಾಲದಲ್ಲಿ ಇದರಲ್ಲಿ ಹೋಗುದಂತ ಹೇಳಿದ್ರೆ ತುಂಬಾ ಹಿಂಸೆ ಆಗಿದೆ. ನಮ್ಮ ಗಾಡಿಯಲ್ಲಿ ಕೆಲಸ ಎಲ್ಲ ಬರ್ತಾ ಇರ್ತದೆ. ಒಂದು ಸರಿ ಹೋದ್ರೆ ಮಾತ್ರ ಇದರಲ್ಲಿ ಹೋಗ್ಲಿಕ್ಕೇನೆ ಆಗುದಿಲ್ಲ ಇದರಲ್ಲಿ. ಇದು ಇವತ್ತಿನಿಂದಲ್ಲ, ಇದು ಬೇಸಿಗೆಯಲ್ಲಿ ಮಾಡಬೇಕಿತ್ತು ನಿಜವಾಗ್ಲೂ ಇದು. ಈಗ ಮಳೆಗಾಲ ಬಂದ ನಂತರ ಇದನ್ನು ಈ ರೀತಿ ಈ ರೀತಿ ಮಾಡ್ತಾ ಇದ್ದಾರೆ ಇದು.
ಒಂದು ವೆಹಿಕಲ್ ನಿಂತರೂ ಕೂಡ ಇಂತಹ ಪರಿಸ್ಥಿತಿ ಇದೆ. ಜೊತೆಗೆ ಇಲ್ಲಿ ಸಂಪೂರ್ಣವಾಗಿ ಆ, ರಸ್ತೆಯ ಅಗಲೀಕರಣದಲ್ಲಿ ಅಲ್ಲಲ್ಲಿ ಕೆಸರುಮಯ ಆಗಿರೋದ್ರಿಂದ ಜೊತೆಗೆ ತೊಂದರೆ. ಅಲ್ಲಿ ನೋಡಿ, ಇಲ್ಲಿ ಮೇಲ್ಭಾಗದಲ್ಲಿ ಫುಲ್ ಇದು ಆ, ಕೆಸರನ್ನ ಇಲ್ಲಿ ಹಾಕಿದ್ದಾರೆ. ಅದು ಆಗಾಗ ಕೆಳಗ್ ಬರ್ತಾ ಇರ್ತದೆ ಅನ್ನುವಂಥದ್ದು. ಅದು ಕೆಳಗ್ ಬಂದು ಮತ್ತೆ ತೊಂದರೆ ಆಗ್ತಾ ಇರ್ತದೆ. ಅದ್ರ ಜೊತೆಗೆ ಅಲ್ಲಿರ್ತಕ್ಕಂಥ ಒಂದು ಬಸ್ ಸ್ಟ್ಯಾಂಡ್ ಯಾವ ರೀತಿಯಾಗಿದೆ, ಆ ಹಿಂದೆ ಅಲ್ಲೆಲ್ಲ ನಿಲ್ತಾ ಇದ್ರು, ಅಲ್ಲಿ ನಿಂತು ಬಸ್ಸಿಗೆ ಇದ್ ಮಾಡ್ತಾ ಇದ್ರು ಅಥವಾ ಆ, ನೆರವಾಗ್ತಾ ಇತ್ತು. ಈಗ ಅಂತಹ ವ್ಯವಸ್ಥೆಗಳಿಲ್ಲ. ಇದೆಲ್ಲವೂ ಕೂಡ ಕಷ್ಟ. ಯಾಕೆಂತಂದ್ರೆ ಗೌರ್ಮೆಂಟ್ ಪಿ ಯು ಕಾಲೇಜ್ ಪುಂಜಾಲಕಟ್ಟೆಗೆ ಹೋಗುವಂತಹ ಆ, ಬಸವನಗುಡಿಯ ಕಾಲೇಜಿನ ಮಕ್ಕಳಿಗೆ ಬಹಳ ತೊಂದರೆ ಆಗ್ತದೆ ಅನ್ನುವಂಥದ್ದನ್ನ ಸಾರ್ವಜನಿಕರು ಹೇಳಿದ್ರು. ಅದರ ಜೊತೆಗೆ ಇಲ್ಲಿಂದ ನೃತ್ಯ ಆರಂಭ ಆಗ್ತದೆ. ಆ ನೃತ್ಯ ಆರಂಭ ಆದ ನಂತರ ಇಲ್ಲಿಂದ ಪುಂಜಾಲಕಟ್ಟೆಯ ತನಕ, ಅದು ಚಾರ್ಮಾಡಿ ತನಕವೂ ಕೂಡ ನೃತ್ಯವೇ.
ಹಾಳಾಗಿದೆ ಫುಲ್ಲು, ಹೋಗಕ್ ಆಗ್ತಾ ಇಲ್ಲ.
ಫುಲ್ಲು ಕೆಸರೆಲ್ಲ ಉಂಟು.
ಹೆಸರು ಕಷ್ಟ ಆಗ್ತದೆ.
ಹೌದು ಹೌದು.
ಎಂತ ಹೆಸರು?
ನಮ್ದು ಪ್ರದೀಪ್ ಅಂತ.
ಹಾ, ಓಕೆ. ಪ್ರದೀಪ್ ಅವರು ನೋಡಿ, ವಾಮದ ಪದವಿಂದ ಅವರು ನಿತ್ಯ ಇದರಲ್ಲೇ ಹೋಗ್ತಾರಂತೆ. ಆ, ಹೇಗೆ ಪಯಣವನ್ನ ಮಾಡ್ಬೇಕಾಗತ್ತೆ ನೋಡಿ, ಎಲ್ಲವೂ ಕೂಡ ಇಲ್ಲಿ ಕಷ್ಟ. ಇದು ಪುಂಜಾಲಕಟ್ಟೆಯ ಸಮೀಪಕ್ಕೆ, ಅಂದ್ರೆ ಬಸವನಗುಡಿಯ ಸಮೀಪದ ದೃಶ್ಯ ಹೇಗಿದೆ ಅನ್ನುವಂಥದ್ದು ನಿಮಗೆ ತೋರಿಸ್ತಾ ಇದೀವಿ. ಇಲ್ಲಿಂದ ಚಾರ್ಮಾಡಿಯ ತನಕವೂ ಕೂಡ ಇದೇ ರೀತಿಯಾಗಿ ಅಲ್ಲಲ್ಲಲ್ಲಲ್ಲಲ್ಲಿ ತೊಂದರೆಗಳು ಆಗಿವೆ. ಅಲ್ಲಲ್ಲಿಯ ಒಂದು ಜನರನ್ನು ಕೂಡ ಮಾತನಾಡಿಸಿ ಅವೆಲ್ಲವನ್ನು ಕೂಡ ತಾವು ನೋಡಿದ್ದೀರಿ. ಇದು ಆ, ಮುಂಡಾಜೆಯಿಂದ ಪುಂಜಾಲಕಟ್ಟೆಯ ತನಕ ಆ, ಈಗಿನ ರಸ್ತೆ ಕಾಮಗಾರಿ ಹೇಗಾಗ್ತಾ ಇದೆ ಮತ್ತು ಜನರು ಏನ್ ಹೇಳ್ತಾ ಇದ್ದಾರೆ ಅನ್ನುವಂಥದ್ರ ಕುರಿತಾಗಿ ಮಾಡಿರುವಂತಹ ವಿಶೇಷ ವರದಿ. ಪುಷ್ಪರಾಜ್ ಶೆಟ್ಟಿ ಮತ್ತು ಪಂಚೇಶ್ ಕೆ ಚಾರ್ಮಾಡಿ ಅವರ ಜೊತೆಗೆ ದಾಮೋದರ ದೊಡ್ಡಲೆ, ಸುದ್ದಿ ನ್ಯೂಸ್, ಪುಂಜಾಲಕಟ್ಟೆ.